ಇದೇ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ನಾವು ಓದಿ ಆಡಿ ಬೆಳೆದ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸೋಡು, ಇದರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸುವ ಬಗ್ಗೆ ನಾನೊಂದು ಸಾಂಗ್ ಬರೆದಿದ್ದೆ. ಅದನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇವತ್ತು ಬಿಡ್ತಾ ಇತ್ತು. ಎಲ್ಲರೂ ನೋಡಿ ಖುಷಿ ಪಡಿ. ಹಾಗೆ ಸರ್ಕಾರಿ ಶಾಲೆಗೆ ಉಳಿಸಿ ಬೆಳೆಸುವಲ್ಲ ಎಲ್ಲರೂ ಪ್ರೋತ್ಸಾಹ ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಂತ ನಮ್ಮ ಈ ಸಾಂಗನ್ನು ಬಿಡ್ತಾ ಇತ್ತು, ಪ್ರೋತ್ಸಾಹಿಸಿ. ನಾವು ಕಲ್ತು ಶಾಲಿ ಮರ್ರೆ ಉಳಿಸಿ ಬೆಳೆಸುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ. ಸರ್ಕಾರಿ ಶಾಲೆಯಲ್ಲೇ ಕಲ್ತವರು ನಾವು, ಆಡಿ ಬೆಳೆದರು ನಾವು, ಕೂಡಿ ಓದ್ದರು ನಾವು, ಈಗ ಉಳಿಸ್ಕೊಂಡು ಬೆಳೆಸೋರು ನಾವು. ನಾವು ಕಲ್ತ ಶಾಲಿ ಮರ್ರೆ ಉಳಿಸಿ ಬೆಳೆಸುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ. ಹನಿ ಹನಿ ಸೇರಿ ಹಳ್ಳ ಅಂತ್ರು ಒಟ್ಟು ಸೇರ್ವಲೆ, ಗಟ್ಟಿ ಮನ್ಸ್ ಮಾಡಿ ಒಂದು ಹೆಜ್ಜೆ ಇಡುವಲೆ, ಕಲ್ತ ಶಾಲಿಗೊಂದು ನಾವು ಕಾಣ್ಕಿ ಕೊಡುವಲೆ, ಬದುಕಿನ ದಾರಿ ಕಟ್ಟಿಕೊಟ್ಟು ದೇವಸ್ಥಾನ ಕಟ್ಟುವಲೆ, ಬದುಕಿನ ದಾರಿ ಕಟ್ಟಿಕೊಟ್ಟ ದೇವಸ್ಥಾನ ಕಟ್ಟುವಲೆ. ನಾವು ಕಲ್ತ ಶಾಲಿ ಮರ್ರೆ ಉಳಿಸಿ ಬೆಳೆಸುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನ್ಸು ಮಾಡುವಲೆ. ಕಲಿಯುವ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ನಮ್ಮ ಸಂಕಲ್ಪ, ಬಡವರ ಮಕ್ಕಳಿಗೆ ಸರ್ಕಾರಿ ಶಾಲೆ ದಾರಿ ದೀಪ. ಸರ್ಕಾರ ಕೊಡು ನಾಲ್ಕು ಶಿಕ್ಷಕರೇನು ಮಾಡೋದು ಪಾಪ, ಸಪೋರ್ಟ್ ಸ್ಟಾಪ್ ಕೊಟ್ಟು ನಾವು ಗೆಲ್ಲಿಸ್ಬೇಕಪ್ಪ. ನಾವು ಕಲ್ತು ಶಾಲಿ ಮರ್ರೆ ಉಳಿಸಿ ಬೆಳೆಸುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನ್ಸು ಮಾಡುವಲೆ. ಸ್ವಾತಂತ್ರ್ಯ ಪೂರ್ವ ಶಾಲೆ ಕಟ್ಟದ್ ಪುಣ್ಯಾತ್ಮರೂರು, ನಮ್ಮೂರು ನಮ್ಮೂರೆಂಬ ಸರದ ಎದರು, ಕೊಟ್ಟದ ಕೈಗಳು ಬತ್ತುದಿಲ್ಲ ಬಚ್ಚಿಟ್ಟದ್ ಬೇರೆರಿಗೆ, ಪುಣ್ಯದ ಕೆಲಸ ನಮ್ಮಿಂದಲೂ ಇರಲಿ ನಗುವ ಮಕ್ಕಳಿಗೆ, ಪುಣ್ಯದ ಕೆಲಸ ನಮ್ಮಿಂದಲೂ ಇರಲಿ ನಗುವ ಮಕ್ಕಳಿಗೆ. ನಾವು ಕಲ್ತ ಶಾಲಿ ಮರ್ರೆ ಉಳಿಸಿ ಬೆಳೆಸುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ, ಒಟ್ಟು ಸೇರ್ವಲೆ ಗಟ್ಟಿ ಮನಸ್ಸು ಮಾಡುವಲೆ, ನಮ್ಮಿಂದಾದಷ್ಟು ಸಪೋರ್ಟ್ ಮಾಡುವಲೆ. ಇಲ್ಲಿ ಕಲ್ತರೆಲ್ಲ ಒಟ್ಟು ಸೇರಿ ಹಿಸ್ಟ್ರಿ ಮಾಡುವಲೆ, ಇಲ್ಲಿ ಕಲ್ತರೆಲ್ಲ ಒಟ್ಟು ಸೇರಿ ಹಿಸ್ಟ್ರಿ ಮಾಡುವಲೆ. ನಾವು ಕಲ್ತ ಶಾಲಿ ಮರ್ರೆ ಉಳಿಸಿ ಬೆಳೆಸುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ, ಎಲ್ಲ ಸೇರಿ ಒಂದೊಳ್ಳೆ ಮನಸ್ಸು ಮಾಡುವಲೆ.